ಬಿಗ್ ಬಾಸ್ ಮನೆಗೆ ಬರ್ತಿರೋ ಆನೆ ಯಾವುದು? ಈ ಆನೆನ welcome ಮಾಡೋಕ್ಕೋಸ್ಕರ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರೇ ಒಂದು ಆನೆನ ಇಟ್ಟಿದ್ದಾರಾ? ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಆನೆ ಎಂಟ್ರಿ ಯಾವಾಗ? ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ದು ಫಸ್ಟ್ ಫಿನಾಲೆ ಬಗ್ಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಏನು? Elimination and wild card entry ಬಗ್ಗೆ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಫಿನಾಲೆ ವೀಕ್ ಆಗಿರೋ ಈ ವಾರ ವೋಟಿಂಗ್ ಆ್ಯಂಡ್ ಆಡಿಯನ್ಸ್ ಒಪಿನಿಯನ್ ಸಖತ್ ಇಂಪಾರ್ಟೆಂಟ್ ಆಗಿದೆ. ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಮಾಳು ಆ್ಯಂಡ್ ಸ್ಪಂದನ ಬಿಟ್ಟು ಎಲ್ಲ ಕಂಟೆಸ್ಟೆಂಟ್ ನಾಮಿನೇಟ್ ಆಗಿದ್ದಾರೆ. Bigg Boss Kannada season twelve first finale timings ನೋಡೋದಾದರೆ ಇದೇ Saturday and Sunday night eight P M to eleven P M ಇರುತ್ತೆ. Bigg Boss T R P level ಇನ್ನೂ ರೈಸ್ ಆಗಬೇಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಿಗ್ ಬಾಸ್ ಮನೆ ಆನೆ ವಿನಯ್ ಗೌಡ ಬರಬೇಕು ಅನ್ನೋದು ಜನರ ಡಿಮ್ಯಾಂಡ್ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ವಿಜಯ್ ಸೂರ್ಯ ಆರ್ ದಿಲೀಪ್ ಶೆಟ್ಟಿ ಇವರಲ್ಲಿ ಒಬ್ಬರು ಬರೋದಂತೂ ಪಕ್ಕಾ ಅಂತಲೇ ಹೇಳ್ಬೋದು. ಆ್ಯಂಡ್ ಶನಿ ಸೀರಿಯಲಲ್ಲಿ ಸೂರ್ಯ ರೋಲ್ ಮಾಡಿರೋ ರಂಜಿತ್ ಬರೋ ಚಾನ್ಸಸ್ ಇದೆ. ಮಾಸ್ ಎಲಿಮಿನೇಷನ್ ಇರೋದ್ರಿಂದ minimum four to six contestant elimination ಆಗ್ತಾರೆ and at the same time wild card entry ಇರುತ್ತೆ. ಓವರ್ ಆಲ್ ಆ್ಯಕ್ಟಿವಿಟಿ ಕನ್ಸಿಡರ್ ಮಾಡಿದರೆ ಅಶ್ವಿನಿ ಎಸ್ ಎನ್, ಅಭಿಷೇಕ್, ಮಂಜು ಭಾಷಿಣಿ, ರಾಶಿಕಾ, ಸ್ಪಂದನ, ಮಲ್ಲಮ್ಮ, ಸತೀಶ್, ಚಂದ್ರಪ್ರಭಾ ಇಷ್ಟು ಕಂಟೆಸ್ಟೆಂಟ್ ಪರ್ಫಾರ್ಮೆನ್ಸ್ ಸಖತ್ ವೀಕ್ ಇದೆ. ಮಾಲು ಟಾಸ್ಕ್ ಚೆನ್ನಾಗಿ ಆಡ್ತಿದ್ದಾರೆ, ಜನರ ಸಪೋರ್ಟ್ ಇದೆ, ಬಟ್ ಮನೇಲಿ ಎಲ್ಲೂ ಹೈಲೈಟ್ ಆಗ್ತಿಲ್ಲ. ನಾಮಿನೇಷನ್ ಆಗಿರೋರಲ್ಲಿ ಯಾರು ಸೇವ್ ಆಗಬೇಕು ಅಂತ ಕಮೆಂಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ವೋಟ್ ಮಾಡಿ. ಇದೇ ಥರದ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.